ಮಾಡ್ಕೊರಿ, ಅದ್ರ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರನ್ನ ಒಟ್ಟು ನಂಬಕ್ ಹೋಗ್ಬೇಡ. ಲಾಕಪ್ಪದಲ್ಲಿರುವಂತ ಕೈದಿಗಳು ನಂಬ್ರಿ, ಆದ್ರೆ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟು ನಂಬೇಡ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಯಾವತ್ತು ನಾನು ಹುಡುಗರ ಪರವಾಗಿ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಹಂಗೆ ನಮ್ಮಂತ ಹುಡುಗರು ಇದ್ರನ ಹುಡುಗಿಯರಿಗೆ ಬೆಲೆ. ಬರ್ಲಿ ಜೋರಾದ ಚಪ್ಪಾಳೆ.
ಹಂಗ ನಮ್ಮಂತ ಹುಡುಗಿಯರ್ ಇದ್ರನ ನಿಮಗ್ ಬೆಲೆ.
ಓ ನಗತಾಳ ನಗತಾಳ, ಓ ಏನು ಮಗು ಏನು ಮಗು,
ಆ, ಗಂಡು ಮಗು ಗಂಡು ಮಗು.
ಕಬ್ಬಿನ ಪಡದಾಗ ಬಾ. ದಿನ ಶೆಡ್ಡಿಗೆ ನೋಡಿ ಕಬ್ಬಿನ ಪಡನೆ ಇಟ್ಟಾರ ಆಜು ಬಾಜು ಸುತ್ತಾಕಟ ಅವೇ ಅದ.
ನಮ್ಮ ಅಕ್ಕನ್ ಕರ್ಕೊಂಡೋಗಿ
ಅಂದ್ರ ಒಂದ್ ಹೋದ್ರ ಒಂದು ಪ್ರೀ ಮೈಲಾರನ
ಅದ್ರ ಜೊತೆ ಅವ್ರ ಅವನು ಫ್ರೀ.
ಒಳ್ಳೆ ಅಪ್ಪರ ನೀ ಬರೋಣ, ಇನ್ನು ವಯಸ್ಸಿನ ಸಣ್ಣದೈತಿ. ಅಕ್ಕ ಹೋದ್ರೆ ತಂಗಿ ಸಿಗ್ತಾಳ, ಟೆನ್ಷನ್ ಆಗ್ಬೇಡ್ರಿ ಹುಡುಗರ, ಲವ್ ಮಾಡಂಗ ಮಾಡ್ರಿ.
ನಮ್ ಹೆಣ್ಮಕ್ಳು ಹೆಂಗಂತೀರಿ?
ಅದಾರ ಹೆಣ್ಮಕ್ಳು ಅದಿರಿ ಅವ ಬರೀ ನೋಡೋಣ ಚಪ್ಪಾಳೆ ಸ್ವಲ್ಪ.
ಅದಿರಲ್ಲ, ಒಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡೀರಿ. ಹ್ಮ್, ಸಾಕು.
Thank you. ಅದಾರ ಹೆಣ್ಮಕ್ಳು ಅದಾರ, ಕನ್ಫರ್ಮ್ ಆಯ್ತು. ನಮ್ಮ ಮೈಲಾರಣ್ಣ ಅಂದಂಗ ಬಾಳ ಚಪ್ಪಾಳೆ ಹೊಡಿಬೇಡ್ರಿ ಅವ, ನಾಳೆ ರೊಟ್ಟಿ ಅದು ಬಡಿದಿರ್ತೈತಿ, ಒಂದ್ ಕೈಯದು ಬಾಳ ತ್ರಾಸ ಮಾಡ್ಕೋಬೇಡ್ರಿ.
ನಿಮಗ ಬಡದ್ ಹಾಕ್ಬೇಕಲ್ರಿ.
ನಮೇನ್ ಬಡದ್ ಹಾಕ್ತಿ ದಿವಸ ಕೈ ಸಲ ಊಟ ಮಾಡ್ತೀವಿ, ಏನೋ ಇತಿಹಾಸ ಅದ ಕೇಳೋರು ಹುಡುಗರಿಗೆ.
ಬಾಳ ಮಾತಾಡ್ಬೇಡ, ಹೆಣ್ಮಕ್ಳ ಬಗ್ಗೆ ಹೇಳತ್ತೇನಿ ನೋಡ್ರಿ ನೋಡ್ರಿ ನಮ್ ಹೆಣ್ಮಕ್ಳು ಬಾಳ ಸ್ಟ್ರಾಂಗ್ ಅದಾರ ಇಲ್ಲೇ, ಹೌದಿಲ್ರಿ?
ಯವ್ವ ಯವ್ವ ಅವಿ ಅವಿ ಹಿಂದೆ ಬಾ ಬಿದ್ದಿಗಿದ್ದಿ.
ಜೋರಾಗಿ ಚಪ್ಪಾಳೆ ಹೊಡೀರಿ ಇನ್ನೊಮ್ಮೆ. ನೋಡ್ರಿ.
ಹ್ಮ್ ಮುಂದ್ ನೋಡಿ ಮಾತಾಡಿ, ಯಾಕಂದ್ರೆ ನೀವು ಹುಡುಗರು ನೋಡೋಣ ಬೀಳೋದು ಬಾಳ ಸ್ವಾಭಾವಿಕ ಹುಡುಗಿಯರು.
ಇಲ್ಲ ಇಲ್ಲ, ನೀವು ಬೀಳ್ತೀರಿ ಹುಡುಗ್ಯಾರ ನೋಡೋಣ, ಬಾಳ ಎಡವುತ್ತೀರಿ ನೀವು ಹುಡುಗರು.
ಇಲ್ಲಿ ಹೆಣ್ಮಕ್ಳು ಅದ್ರಾಗ್ರಿ ಮುಂದದಿರಿ, ಅದೇ ಎಲ್ಲದ್ರೊಳಗದ
ನಾವ್ ಎಲ್ಲಾದ್ರಾಗೂ ಮುಂದದೀವಿ. ಅಷ್ಟು ಸಲೀಸಾಗಿ ಮಾತಾಡ್ಬೇಡ ಹೆಣ್ಮಕ್ಳ ಬಗ್ಗೆ.
ಏನ
ಏನ್ ಹೇಳತ್ತೇನಿ, ಹೆಣ್ಮಕ್ಳ ಬಗ್ಗೆ ಅಷ್ಟು ಸಲೀಸಾಗಿ ಮಾತಾಡ್ಬೇಡ.
ಹಲೋ
ಈ ಅದ್ರಾಗ ಮುಂದದ ಹೇಳು ಮರ, ಇವತ್ತೇ ಹೇಳು.
ಹಲೋ
ಎದ್ರ ಮುಂದ ಎದ್ರ ಮುಂದಿಲ್ಲ ಅಂತ ಕೇಳ ಹೇಳ್ತೇನೆ.
ಅಣ್ಣ ತಮ್ಮನ ಪಾಳೆ ಮುಗಿಯನ ಅಣ್ಣ ಬರ್ಲಿ,
ಹಲೋ ನಾ ಬರ್
ಫಸ್ಟ್ ತಮ್ಮನ ಪಾಳೆ ಐತಿ
ನಾ ಬ.
ಓಡೆ ಹೊಕ್ಕಳಕಿ, ಅದಕ್ಕೆ ಹೇಳಕತ್ತೀನಿ ನಾನು. ಅವಿ ಹೇಳವಿ ಅದ್ರಾಗ ಮುಂದಿದೆ.
ಹಾ, ಎದ್ರ ಮುಂದಿಲ್ಲ ಅಂತ ಕೇಳ್ರಿ. ಭೂಮಿ ಒಂದು ಹೆಣ್ಣು,
ಹ್ಮ್ ಅಂದ್ರ ಅವಿ ಒಂದೊಂದ್ ಹೇಳಲ್ಲ ನನಗೆ, ಒಟ್ಟು ಒಮ್ಮೆ ಹೇಳಿ ಮುಗಿಸಿ ಹೋಗಿ ಕೂತ್ ಬಿಡಕಿನ.
ನೀರು ಒಂದು ಹೆಣ್ಣು. ಏ, ಹಾ, ಭೂಮಿ ಒಂದು ಹೆಣ್ಣು, ಭೂಮಿ ತಾಯಿ.
ಅಂದ್ರ ಭೂಮಿ ಭೂಮಿ ಇದ್ರಲ್ಲಿ ಎಲ್ಲ ನಡಿತೈತೆ ನಂಗೆ.
ಹೌದು.
ಅವಿ ಕರೆಕ್ಟ್ ನೀ ಹೇಳೋದನ್ನು ಭೂಮಿ ಒಂದು ಹೆಣ್ಣು ಹೆಣ್ಣು ಹೆಚ್ಚಂತ ಹೇಳ್ತಿ.
ಹಾ,
ಆದ್ರ ಭೂಮಿ ಇವತ್ತು ಇಷ್ಟೊಂದು ಹಸಿರಾಗಿರ್ಬೇಕಂದ್ರ ನಮ್ಮ ಅಪ್ಪ ವರುಣನು ಅಂತ ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರ ಅವು ನಾಟಿ ಏನು ನಡೆಯಂಗಿಲ್ಲ. ಅದನ್ನ ಚಂದಾಗಿ ಸಾಹಿತ್ಯ ತಿಳ್ಕೊಂಡು ಬಾ ನೀನು.
ನೀರು ಒಂದು ಹೆಣ್ಣು, ಗಂಗಾ ಅಂತಾರ.
ಹಾ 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 ಅಂತ ಗಂಗಾ ನಮ್ಮ ಅಪ್ಪ ಪರಮಾತ್ಮ ತಲೆ ಮ್ಯಾಗ ಇಟ್ಕೊಂಡು ಕೂತಾನ.
ಅಷ್ಟೇ ಯಾಕ, ಕಾರ್ಯಕ್ರಮ ಮುಗ್ದಿನ ರೊಕ್ಕ ಹೆಣಸ್ತಲ್ಲ, ಅದಕ್ಕ ಲಕ್ಷ್ಮಿ ಅಂತಾರ.
ಹಾ ಹಾ
ಯಾರು ನಾರಾಯಣ ಅನ್ನಂಗಿಲ್ಲ.
ಗೊತ್ತಾಯ್ತು, ಕಮಿಟಿ ಅವ್ರು ಇಲ್ಲೇ ಕೂತಾರ, ಆಮೇಲೆ ರೊಕ್ಕ ಕೊಡ್ತಾರ, ಅದಕ್ಕೆ ಲಕ್ಷ್ಮಿ ಅಂತಾರ. ಆದ್ರ ಲಕ್ಷ್ಮಿ ಒಳಗ ನಮ್ಮ ಅಪ್ಪ ಗಾಂಧೀಜಿ ಇಲ್ಲ ಅಂದ್ರ ಲಕ್ಷ್ಮಿ ವ್ಯಾಲ್ಯೂ ಅದೇನ್ರಿ? ಓ ನಗತಾಳ ನಗತಾಳ. ಸಾಹಿತ್ಯ ಚಂದಾಗಿ ಓದ್ಕೊಂಡು ಬರ್ಬೇಕು ಇಲ್ಲಿ.
ನಂಗೆ ಇಷ್ಟ ಗೊತ್ತ್ರಿ, ಇವ್ರು ಇಷ್ಟ ಹೇಳ್ಕೊಟ್ಟಾರ.
ಎಲ್ಲದ್ರೊಳಗು ಗಂಡು ಮಕ್ಕಳು ಸ್ಟ್ರಾಂಗ್ ಗುರು, ಅಂಜಬೇಡ್ರಿ ಹುಡುಗರೇ. ಇತ್ತಿತ್ತೊಳಗೆ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರು ಇತ್ತಿತ್ತೊಳಗೆ ಎಂತ ಹುಡುಗರು ಮದುವೆ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರಂದ್ರ, ಗೌರ್ಮೆಂಟ್ ನೌಕರಿ ಇರ್ಬೇಕು, ಅಗರ್ಭ ಶ್ರೀಮಂತ ಇರ್ಬೇಕು, ಇಪ್ಪತ್ತೈದು ಎಕರೆ ಹೊಲ ಇರ್ಬೇಕು, ಮಾರುತಿ ಕಾರ್ ಇರ್ಬೇಕು, ಬಿಲ್ಡಿಂಗ್ ಬಿಲ್ಡಿಂಗ್ ಇರ್ಬೇಕು.
ಹೆಣ್ಣು ಮಕ್ಕಳೇ ಸ್ಟ್ರಾಂಗ್, ಹೌದಿಲ್ರಿ ಹೆಣ್ಮಕ್ಳ? ಹ್ಮ್.
ಗಂಡನ ಮನಿ ಹೊರಸಲಾದ ಹಾಕಿದ್ರೆ ಎದುರಿಗೆ ಅತ್ತಿ ಮಾವನ ಫೋಟೋ ಊಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ.
ಮತ್ ನಿಮಗ?
ಆ ದಯವಿಟ್ಟು ಅದಕ್ಕ ತಂದೆ ತಾಯಿ ಹೇಳಂತ ಹುಡುಗಿನ ಮದುವೆ ಮಾಡ್ಕೊರಿ, ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ನಾವು ನಿಂತ ಹತ್ತು ಹುಡುಗಿಯರು ಹೋದ್ರೆ ಏನಾಯ್ತು? ಹನ್ನೊಂದನೇ ಹುಡುಗಿ ತರುವ ಶಕ್ತಿ ದೇವ್ರ ನಮಗ್ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ.
Thank you.